हिंदी हमारी जय हिंदी हमारी, वारी वारी जाऊं मैं हिंदी पे वारी। हिंदी हमारी सबकी है महतारी, हिंदी हमारी।
ಆತ್ಮೀಯ ಸ್ನೇಹಿತರೆ, ತಮ್ಮ ಸೂಚನೆಗಳು. ಸಭಿ ಪ್ರಶ್ನ ಅನಿವಾರ್ಯ ಹೇ, ಎಲ್ಲ ಪ್ರಶ್ನೆಗಳು ಕಡ್ಡಾಯ. ಸಭಿ ಪ್ರಶ್ನೋं के लिए ಸಮಾನ ಅಂಕ ಹೇ, ಅಂದರೆ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸಮಾನ ಅಂಕವಾಗಿ ನಾವೇನು ಮಾಡಿದ್ದೀವಿ, ಇಟ್ಟಿದ್ದೀವಿ. ನಿಮ್ನಲಿಖಿತ ಪ್ರಶ್ನೋं के ಉತ್ತರ ಲಿಖಿಯೇ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಪಹಲಾ ಪ್ರಶ್ನೆ ತಾ ಸೌರಮಂಡಲ ಕಾ ಸಬ್ಸೆ ಬಡಾ ಗ್ರಹ ಕೌನ್ಸಾ ಹೇ ಅಂತ ಇದೆ. ಸೌರಮಂಡಲದ ಅತಿ ದೊಡ್ಡದಾದ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ಉತ್ತರ ಬರ್ತದೆ ಸ್ನೇಹಿತರೆ, ಬೃಹಸ್ಪತಿ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಅಂದರೆ ಸೌರಮಂಡಲ ಕಾ ಸಬ್ಸೆ ಬಡಾ ಗ್ರಹ ಬೃಹಸ್ಪತಿ ಹೇ. ಪ್ರಶ್ನೆ ಎರಡು, ಸೌರಮಂಡಲ ಕಾ ಸಬ್ಸೆ ಸುಂದರ ಗ್ರಹ ಕೌನ್ಸಾ ಹೇ. ಹಾಗಾದ್ರೆ ಸೌರಮಂಡಲದ ಎಲ್ಲದಕ್ಕಿಂತ ಅಂದರೆ ಸರ್ವಾಧಿಕವಾಗಿರ್ತಕ್ಕಂಥ ಸುಂದರವಾದ ಗ್ರಹ ಯಾವುದು ಅಂತ ಕೇಳಿದ್ದಾರೆ. ಸೊ ಶನಿ ಅಂತ, ಶನಿನೇ ಸೌರಮಂಡಲದ ಸಬ್ಸೆ ಸುಂದರ ಗ್ರಹ ಅಂತಕ್ಕಂಥದ್ದನ್ನು ಹೇಳ್ಬೋದು. ಪ್ರಶ್ನೆ ಮೂರು, ಶನೈಚರ್ ಕಾ ಅರ್ಥ ಕ್ಯಾ ಹೇ ಅಂತ ಕೇಳಿದ್ದಾರೆ. ಶನೈಚರದ ಅರ್ಥ ಏನು? ಉತ್ತರ ನೋಡಿ, ಶನೈಚರ್ ಕಾ ಅರ್ಥ ಹೇ ಧೀಮಿ ಗತಿ ಸೇ ಚಲನೆ ವಾಲಾ. ಸೊ ನಿಧಾನವಾಗಿ ನಡೀತಕ್ಕಂಥವ್ರು, ನಿಧಾನವಾಗಿ ಚಲಿಸ್ತಕ್ಕಂಥವ್ರಿಗೆ ಏನಂತಾರೆ? ಶನೈಚರ ಅಂತ ಕರೀತಾರೆ. ಇದೇ ಶನೈಚರದ ಅರ್ಥ. ಪ್ರಶ್ನೆ ನಾಲ್ಕು, ಶನಿ ಕಿಸ್ಕಾ ಪುತ್ರ ಹೇ ಅಂತ ಕೇಳಿದ್ದಾರೆ. ಶನಿ ಯಾರ ಮಗ ಅಂತಕ್ಕಂಥದ್ದು ಪ್ರಶ್ನೆ ಉತ್ತರ ಇತ್ತು. ಸೊ ಉತ್ತರ ಇದೆ, ಶನಿ ಮಹಾರಾಜ ಸೂರ್ಯಕ ಪುತ್ರ ಹೇ. ಸೊ ಶನಿ ಮಹಾರಾಜ ಸೂರ್ಯನ ಮಗ ಆಗಿದ್ದಾನೆ ಅಂತಕ್ಕಂಥದ್ದು ಇತ್ತು. ಪ್ರಶ್ನೆ ಐದಿದೆ ನೋಡಿ, ಪೃಥ್ವಿ ಅವ್ರ ಸೂರ್ಯ ಮೇ ಕಿತನಾ ಫಾಸ್ಲಾ ಹೇ ಅಂತ ಕೇಳಿದ್ದಾರೆ. ಫಾಸ್ಲಾ ಅಂದ್ರೆ ಅಂತರ, ಡಿಸ್ಟೆನ್ಸ್. ಭೂಮಿ ಮತ್ತು ಸೂರ್ಯನ ನಡುವೆ ಇರ್ತಕ್ಕಂಥ ಅಂತರ, ದೂರ ಎಷ್ಟು ಅಂತ ಕೇಳಿದ್ದಾರೆ. ಸೊ ಪಂದ್ರ ಕರೋಡ್ ಕಿಲೋಮೀಟರ್, ಹದಿನೈದು ಕೋಟಿ ಕಿಲೋಮೀಟರ್ ಏನಿದೆಪ್ಪ ಅಂತಂದ್ರೆ ಈ ಭೂಮಿ ಮತ್ತು ಸೂರ್ಯನ ನಡುವೆ ಇರ್ತಕ್ಕಂಥ ಒಟ್ಟಾರೆ ಅಂತರ ಅಂತ ಬರಿಬೋದು. ಪ್ರಶ್ನೆ ಆರು, ಶನಿಕ ನಿರ್ಮಾಣ ಕಿಸ್ ಪ್ರಕಾರ ಹುವಾ ಹೇ. ಹಾಗಾದ್ರೆ ಶನಿ ಗ್ರಹದ ನಿರ್ಮಾಣ ಹೇಗೆ ಆಗಿದೆ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಉತ್ತರ, ಹೈಡ್ರೋಜನ್, ಹೀಲಿಯಂ, ಮೀಥೇನ್ ಔರ್ ಅಮೋನಿಯಾ ಗ್ಯಾಸೋं ಸೆ. ಹಾಗಾದ್ರೆ ಶನಿ ಗ್ರಹ ಏನಾಗದಪ್ಪ ಅಂದ್ರೆ ಅದು ಹೈಡ್ರೋಜನ್ ಆಗಿರ್ಬೋದು, ಹೀಲಿಯಂ ಆಗಿರ್ಬೋದು, ಮೀಥೇನ್ ಆಗಿರ್ಬೋದು ಮತ್ತೆ ಅಮೋನಿಯಾ, ಈ ನಾಲ್ಕು ಅನಿಲಗಳ ಸಹಾಯದಿಂದ ಅದು ಕೂಡ ಬೃಹಸ್ಪತಿಯ ಹಾಗೇನೆ ನಿರ್ಮಾಣ ಆಗಿರ್ತಕ್ಕಂಥದ್ದು ಶನಿ ಗ್ರಹ.
ಪ್ರಶ್ನೆ ಏಳು, ಸೌರಮಂಡಲ ಕಾ ಸಬ್ಸೆ ಬಡಾ ಉಪಗ್ರಹ ಕೌನ್ಸಾ ಹೇ? ಹಾಗಾದ್ರೆ ಸೌರಮಂಡಲದ ಅತಿ ದೊಡ್ಡದಾದ ಉಪಗ್ರಹ ಯಾವುದು ಅಂತ ಕೇಳಿದ್ದಾರೆ. ಉತ್ತರ ಬರ್ತದೆ ಗೈನಿಮೀಡ್ ಅಂತಕ್ಕಂಥದ್ದು. ಇದು ಗುರುಗ್ರಹದ ಉಪಗ್ರಹ. ಸೊ ಗೈನಿಮೀಡೆ ಸೌರಮಂಡಲದ ಅತಿ ದೊಡ್ಡದಾದ ಉಪಗ್ರಹ ಅಂತಕ್ಕಂಥ ಪಾತ್ರಕ್ಕೆ ಪಾತ್ರ ಆಗಿರ್ತಕ್ಕಂಥದ್ದು. ಮುಂದಿನ ಪ್ರಶ್ನೆ ಎಂಟು, ಶನಿ ಕೋ ಸೌರಮಂಡಲ ಕಾ ಸಬ್ಸೆ ಸುಂದರ ಗ್ರಹ ಕ್ಯೂ ಕಹಾ ಜಾತಾ ಹೇ ಅಂತ ಕೇಳಿದ್ದಾರೆ. ಶನಿಯನ್ನ ಸೌರಮಂಡಲದ ಸರ್ವಾಧಿಕ ಸುಂದರ ಗ್ರಹನೇ ಅಂತ ಏಕೆ ಕರಿತೀವಿ ಅಂತಕ್ಕಂಥದ್ದು ಪ್ರಶ್ನೆ ಇತ್ತು. ಉತ್ತರ, ಶನಿ ಗ್ರಹಕ್ಕೆ ಚಾರೋ ಓರ್ ವಲಯ ದಿಖಾಯಿ ದೇತೆ ಹೈ. ಶನಿ ಗ್ರಹದ ನಾಲ್ಕು ಕಡೆ ಏನಾಗ್ತಾವಪ್ಪ ಅಂದ್ರ ವಲಯಗಳನ್ನ, ಬಳೆಗಳನ್ನ ನಾವೇನ್ ಮಾಡ್ತೀವಿ, ನೋಡ್ತೀವಿ. ಪ್ರಕೃತಿ ನೆ ಇಸ್ ಗ್ರಹಕ್ಕೆ ಗಲೆ ಮೇ ಸುಂದರ ಹಾರ್ ಡಾಲ್ ದಿಯೇ ಹೇ. ಸೊ ಪ್ರಕೃತಿ ಮಾತೆ ಏನ್ ಮಾಡಿದಾಳೆ, ಈ ಗ್ರಹದ ಕೊರಳಿನಲ್ಲಿ ಒಂದು ಹಾರವನ್ನ ಹಾಕಿದಾಳೆ. ಇನ್ ವಲಯ ಯಾ ಕಂಕನ್ ಕೆ ಕಾರಣ ಶನಿ ಕೋ ಸಬ್ಸೆ ಸುಂದರ ಗ್ರಹ ಯಾ ಮನೋಹರ ಗ್ರಹ ಕಹಾ ಜಾತಾ ಹೇ. ಇವೇನು ಬಳೆಗಳಿದಾವಲ್ಲ, ಆ ಬಳೆಗಳ ಕಾರಣದಿಂದ ನಾವೇನ್ ಮಾಡ್ತೀವಪ್ಪ ಅಂದ್ರೆ ಶನಿ ಗ್ರಹವನ್ನ ಸುಂದರವಾಗಿರ್ತಕ್ಕಂಥ ಅಥವಾ ಮನೋಹರವಾಗಿರ್ತಕ್ಕಂಥ ಗ್ರಹ ಅಂತ ನಾವೇನ್ ಮಾಡ್ತೀವಿ, ಕರಿತೀವಿ. ಪ್ರಶ್ನೆ ಎಂಟು ಆಯ್ತು. ಒಂಬತ್ತು, ಶನಿ ಕೋ ಸೌರಮಂಡಲ ಕಾ ಅತ್ಯಂತ ठंडा ಗ್ರಹ ಕ್ಯೂ ಕಹಾ ಜಾತಾ ಹೇ ಅಂತ ಕೇಳಿದ್ದಾರೆ. ಶನಿಯನ್ನೇ ಸೌರಮಂಡಲದ ಅತಿ ತಂಪು ಗ್ರಹ ಅಂತ ಏಕೆ ಕರಿತೀವಿ ಅಂತಕ್ಕಂಥದ್ದು ಪ್ರಶ್ನೆ. ಉತ್ತರ, ಶನಿ ಗ್ರಹ ಸೂರ್ಯ ಸೆ ಪೃಥ್ವಿ ಕಿ ಅಪೇಕ್ಷಾ ದಸ್ ಗುಣ ಅಧಿಕ ದೂರ್ ಹೇ. ಅಂದ್ರೆ ಭೂಮಿ ಮತ್ತು ಸೂರ್ಯನಕ್ಕಿಂತ ನಡುವೆ ಇರ್ತಕ್ಕಂಥ ಶೇಕಡ ಅಂದ್ರೆ ಹತ್ತರಷ್ಟು ಅಧಿಕ ದೂರದಲ್ಲಿ ಶನಿ ಮತ್ತು ಸೂರ್ಯನ ನಡುವೆ ಅಂತರ ಇರ್ತಕ್ಕಂಥದ್ದು. ಬಹುತ್ ಕಮ್ ಸೂರ್ಯತಾಪ್ is ಗ್ರಹ ಪರ್ ಪಹುಂಚ್ತಾ ಹೇ. ಕಡಿಮೆ ಸೂರ್ಯನ ತಾಪ ಈ ಗ್ರಹದ ಮೇಲೆ ತಲುಪ್ತದೆ. ಶನಿ ಕೆ ವಾಯುಮಂಡಲ ಕಾ ತಾಪಮಾನ ಶೂನ್ಯ ಕೆ ನೀಚೆ ಏಕ್ ಸೌ ಪಚಾಸ್ ಡಿಗ್ರಿ ಸೆಂಟಿಗ್ರೇಡ್ ಕೆ ಆಸ್ಪಾಸ್ ಹೇ. ಅಂದ್ರೆ ಶನಿಯ ವಾಯುಮಂಡಲದ ತಾಪಮಾನ ಅದು ಶೂನ್ಯಕ್ಕಿಂತ ಕಡಿಮೆ one fifty degree, it means ನೂರ ಐವತ್ತು ಡಿಗ್ರಿಯ ಆಸುಪಾಸಿನಲ್ಲಿರೋದ್ರಿಂದ ನಾವು ಶನಿಯನ್ನೇ ತಂಪು ಗ್ರಹ ಅಂತ ಕರಿತೀವಿ. ಲಾಸ್ಟ್ ಪ್ರಶ್ನೆ, ಟೈಟನ್ ಕೆ ಬಾರೆ ಮೇ ಲಿಖಿಯೇ, ಟೈಟನ್ ಬಗ್ಗೆ ಬರೀರಿ ಅಂತ ಕೇಳಿದ್ದಾರೆ. ಟೈಟನ್ ಶನಿ ಕಾ ಸಬ್ಸೆ ಬಡಾ ಚಂದ್ರ ಹೇ. ಸೊ ಟೈಟನ್ ಏನಪ್ಪಾ ಅಂದ್ರೆ ಇದು ಶನಿಯ ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ಉಪಗ್ರಹ. ಯಹ ಹಮಾರೆ ಚಂದ್ರ ಸೆ ಭಿ ಕಾಫಿ ಬಡಾ ಹೇ. ಇದು ನಮ್ಮ ಚಂದ್ರನಿಗಿಂತನೂ ಕೂಡ ದೊಡ್ಡದಾಗಿದೆ. ಯಹ ಬಡಾ ಮಹತ್ವಪೂರ್ಣ ಔರ್ ದಿಲ್ಚಸ್ಪ್ ಉಪಗ್ರಹ ಹೇ. ಇದು ದೊಡ್ಡದಾಗಿರ್ತಕ್ಕಂಥ ಮತ್ತೆ ಇದು ಮನೋಹರವಾಗಿರ್ತಕ್ಕಂಥ ಉಪಗ್ರಹ. ಇಸ್ಕಿ ಸತಹ ಪರ್ ಅಂತರಿಕ್ಷಯಾನ ಉತ್ತರ ಜಾ ಸಕ್ತಾ ಹೇ. ಇದರ ಮೇಲೆ ನಾವೇನ್ ಮಾಡ್ಬೋದು, ಎಸ್ ಗ್ರಹದ ಮೇಲೆ ವ್ಯೋಮನೌಕೆಗಳನ್ನ ಮನುಷ್ಯ ತಲುಪಬಹುದು ಅಂತಕ್ಕಂಥದ್ದನ್ನ ಇಷ್ಟು ಬರಿಬೇಕಿತ್ತು. ಇಷ್ಟು ಆ, ಮೊದಲ ಪೂರಕ ವಾಚನ ಗುಣಾಕರ್ ಮುಲೆ ಅವರು ಬರೆದಿರ್ತಕ್ಕಂಥ shani sabase sundar grahದ ಏನ್ ಮಾಡಿದ್ದೀನಿ, ಒಂದು ಯೂನಿಟ್ ಟೆಸ್ಟ್ ಕ್ವಶನ್ ಪೇಪರ್ ಮತ್ತೆ ಕೀ ಆನ್ಸರ್ ಅನ್ನ ಹಾಕಿದ್ದೀನಿ. ಸೊ ಬಹಳಷ್ಟು ವಿಡಿಯೋಗಳಿದ್ದಾವೆ, ಅವುಗಳನ್ನು ನೋಡಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.